ಪ್ರೀತಿಯ ವೀಕ್ಷಕರೇ, ನಾನ್ ನಿಮ್ಮ ಡಾಕ್ಟರ್ ಬಸವರಾಜ ಕೆಬಿ ಮತ್ತೊಮ್ಮೆ Dr. Jnana Deevige ಚಾನೆಲ್ಗೆ ಸ್ವಾಗತ ಸುಸ್ವಾಗತ. ಕರ್ನಾಟಕದಾದ್ಯಂತ ಪ್ರಥಮ ದರ್ಜೆ ಸರ್ಕಾರಿ ಕಾಲೇಜುಗಳೇನಿದಾವೋ ಇವುಗಳಿಗೆ ಅತಿಥಿ ಉಪನ್ಯಾಸಕರ ನೇಮಕಾತಿಯನ್ನ ಆರಂಭ ಮಾಡಿದ್ದಾರೆ. ಅದು ಕೂಡ ಕೌನ್ಸಿಲಿಂಗ್ ಮಾಡೋದ್ರೊಂದಿಗೆ. ಈಗ ಅಪ್ಲಿಕೇಶನ್ ಓಪನ್ ಆಗಿದೆ, ಎಷ್ಟೋ ಜನ ಅಪ್ಲಿಕೇಶನ್ ಹಾಕ್ತಾ ಇದ್ದಾರೆ. ಆದ್ರೆ ನಾನು ಮಾಡಿದಂತ ಕೆಲವು ವಿಡಿಯೋಗಳಿಗೆ ಕಾಮೆಂಟ್ ಬರ್ತಾ ಇದೆ, ತುಂಬಾ ಕಾಮೆಂಟ್ ಬರ್ತಾ ಇದೆ. ಆ ಕಾಮೆಂಟ್ಗೆ ಉತ್ತರ ಕೊಡ್ತೀನಿ ಅಂತ ನಾನು ಕೂಡ ಹೇಳಿದ್ದೆ. ಆ ಹಿನ್ನೆಲೆಯಲ್ಲಿ ನನಗೆ ಗೊತ್ತಿದ್ದ ಮಾಹಿತಿಯನ್ನ ನಿಮ್ ಜೊತೆ ಹಂಚ್ಕೊಳ್ಳೋಕೆ ಈ ವಿಡಿಯೋ ಮಾಡ್ತಾ ಇದ್ದೇನೆ. ನೀವು ಏನು ಕಾಮೆಂಟ್ ಅನ್ನ ಮಾಡಿದ್ದೀರೋ ಅವುಗಳಲ್ಲಿ ಒಂದಷ್ಟು ಕಾಮೆಂಟ್ ಗಳನ್ನ ತೆಗೆದುಕೊಂಡು ನಿಮ್ಗೆ ಅವುಗಳ ರಿಲೇಟೆಡ್ ಉತ್ತರವನ್ನ ಕೊಡ್ತಿದ್ದೇನೆ. ಬನ್ನಿ ವಿಡಿಯೋನ ಆರಂಭ ಮಾಡೋಣ. ಅದಕ್ಕೂ ಮುನ್ನ ನೀವೇನಾದ್ರು ಫಸ್ಟ್ ಟೈಮ್ ನನ್ನ ಚಾನಲ್ ಬಂದು ಸಬ್ಸ್ಕ್ರೈಬ್ ಆಗದೆ ವಿಡಿಯೋ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಆ ಮೂಲಕ ಸಪೋರ್ಟ್ ಮಾಡ್ತೀರಿ. ರೀಸೆಂಟ್ ಒಂದು ಕಾಮೆಂಟ್ ಬಂದಿದೆ, ಅದೇನಪ್ಪಾ ಅಂತ ಹೇಳಿದ್ರೆ ಸ್ಯಾಲರಿ ಮಂತ್ಲಿ ಕೊಡ್ತಾರಾ ಅಂತೇಳಿ. ಪ್ರೀತಿ ವೀಕ್ಷಕರೇ, ಹಾಲಿ guest faculty ಆಗಿ ಕೆಲಸ ಮಾಡ್ತಕ್ಕಂಥ ಏನು ಮಂದಿ ಇದ್ದಾರೋ ಇವರಿಗೆ ಈ ಮಂತ್ಲಿ ಸ್ಯಾಲರಿ ಅಂತಕ್ಕಂಥದ್ದು ಸಿಗ್ತಾ ಇದೆ. ಏನು ಅಮ್ಮಮ್ಮ ಅಂದ್ರೆ ಒಂದು ತಿಂಗಳು ವೇರಿಯೇಷನ್ ಇರ್ಬೋದೇನೋ, ಜಾಸ್ತಿ ಏನಾಗ್ತಾ ಇಲ್ಲ. ಆ ದಿಸೆಯಿಂದಾಗಿ ಪ್ರತಿ ತಿಂಗಳು ಸಿಗ್ತಾ ಇದೆ, ತೊಂದರೆ ಇಲ್ಲ. ಬಹಳ ಹಿಂದೆಗೆ ಹೋಲಿಕೆ ಮಾಡಿದ್ರೆ ಈಗ ಸರ್ಕಾರ ಕೊಡ್ತಿರ್ತಕ್ಕಂಥ salary almost all monthly monthly ಅಂತಾನೆ ಹೇಳ್ಬೇಕು. ಆದ್ರೆ ನೀವು ಅಪಾಯಿಂಟ್ ಆದ್ಮೇಲೆ ಸರ್ಕಾರ ಏನೇನ್ ಮಾಡುತ್ತೋ ಅದು ನನ್ಗೂ ಗೊತ್ತಿಲ್ಲ. ಒಟ್ಟಾರೆ ಪ್ರಸ್ತುತ ಮಂತ್ಲಿ ಮಂತ್ಲಿ ಸ್ಯಾಲರಿ ಅಂತೂ ತೊಂದರೆ ಇಲ್ಲ, ಸಿಗ್ತಾ ಇದೆ. ಮುಂದಿನದನ್ನ ನಾನು ಹೇಳಲಿಕ್ಕೆ ಬರೋದಿಲ್ವಲ್ಲ, ಆ ಹಿನ್ನೆಲೆಯಲ್ಲಿ. ಇನ್ನು ಎರಡನೇ ಕ್ವಶನ್ ಕೇಳಿದ್ದಾರೆ, I have 1 year of experience in private college, can I include this experience in my application ಅಂತಿದೆ. ಸಾಧ್ಯ ಇಲ್ಲ. ಕ್ಲಾರಿಟಿ ತಿಳ್ಕೊಳ್ಳಿ, ನೋಟಿಫಿಕೇಶನ್ ಅಲ್ಲಿ ಕೂಡ ಕೊಟ್ಟಿದ್ದಾರೆ. ಯಾರು ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜುಗಳಲ್ಲಿ ಕೆಲಸ ಮಾಡಿದಾರೋ ಅವ್ರು ಮಾತ್ರ ಆ ಪ್ರಾಂಶುಪಾಲರಿಂದ ಸರ್ವಿಸ್ ಸರ್ಟಿಫಿಕೇಟ್ ಅನ್ನ ತೆಗೆದುಕೊಂಡು 1 year, 2 year, 3 year ಅಥವಾ ಹಾಫ್ ಇಯರ್, 3 months ಎಲ್ಲ ಕನ್ಸಿಡರ್ ಆಗುತ್ತೆ. ಅವ್ರು ಮಾತ್ರ ಸರ್ವಿಸ್ ಅನ್ನ ಅಪ್ಲೈ ಮಾಡಬಹುದು. ನೀವು ಪ್ರೈವೇಟ್ ಕಾಲೇಜ್ ಸರ್ವಿಸ್ ಅನ್ನ ಹಾಕಿದ್ರೆ ನೀವು ಕಾಲೇಜ್ಗೆ ಹೋಗಿ ಅಲ್ಲಿ ರಿಪೋರ್ಟ್ ಆಗುವಾಗ ನಿಮ್ಗೆ ಕೇಳ್ತಾರೆ ಸರ್ವಿಸ್ ಸರ್ಟಿಫಿಕೇಟ್ ಇದೆಯಾ ಅಂತ ಹೇಳಿ, ಅಲ್ಲಿ ನೀವು ಸಬ್ಮಿಟ್ ಮಾಡ್ಬೇಕಾಗತ್ತೆ. ಅಲ್ಲೇನಾದ್ರೂ ಅದು ಫೇಕು, ನೀವು ಹಾಕಿರೋದು ತಪ್ಪು, ಅಥವಾ ನೀವು ಬೇಕು ಅಂತಾನೆ ಈ ತರ ಮಾಡಿದ್ದೀರಿ ಅಂತ ಹೇಳಿದ್ರೆ ನಿಮ್ಮ ಎಲಿಜಿಬಿಲಿಟಿಯನ್ನ ಅವರು ಕ್ಯಾನ್ಸಲ್ ಮಾಡ್ಬೋದು. ಆ ದಿಸೆಯಿಂದಾಗಿ ನೋಟಿಫಿಕೇಶನ್ ನೀಟಾಗಿ ಓದ್ಕೊಳ್ಳಿ. ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು ಕರ್ನಾಟಕ, ಇಲ್ಲಿ ಯಾವುದೇ ಒಂದು ಕಾಲೇಜಿನಲ್ಲಿ ನಿಮ್ಗೆ ಸರ್ವಿಸ್ ಇದ್ರೆ ನೀವು ಆಡ್ ಮಾಡ್ಬೋದು, ಅದು ಅಪ್ಲಿಕೇಬಲ್. ಆದರೆ ಯಾವುದೇ ಪ್ರೈವೇಟ್ ಕಾಲೇಜಿನ ಸರ್ವಿಸು ಆಡ್ ಮಾಡುವಾಗಿಲ್ಲ. I think ನಿಮ್ಗೆ ಕ್ಲಾರಿಟಿ ಸಿಕ್ತು ಅಂತ ಅನ್ಕೋತೀನಿ. ಸಿಕ್ಕಿದ್ರೆ ಒಂದು ಕಾಮೆಂಟ್ ಮಾಡಿ. ಇನ್ನು ನೆಕ್ಸ್ಟ್ ಕ್ವಶನ್ ಯಾರೋ ಕೇಳಿದ್ದಾರೆ, sir UGC NET KSET ಇಲ್ಲ ಅಂದ್ರೂ ಕೂಡ ಅಪ್ಲಿಕೇಶನ್ ತಗೋತಿದೆ, ಏನ್ ಮಾಡೋದು ಅಂತೇಳಿ. ಪ್ರೀತಿ ವೀಕ್ಷಕರೇ, ಅಪ್ಲಿಕೇಶನ್ ಆಲ್ರೆಡಿ ರೆಡಿ ಇದೆ, ಆದ್ರೆ ನೋಟಿಫಿಕೇಶನ್ ಕೂಡ ರೆಡಿ ಇದೆ. ಆ ದಿಶೆಯಿಂದಾಗಿ ಅಪ್ಲಿಕೇಶನ್ ತೆಗೆದುಕೊಳ್ಳುತ್ತೆ, ಆದ್ರೆ ನೀವು ಹಾಕೋ ಹಾಗಿಲ್ಲ. ಯಾಕಂತ ಹೇಳಿದ್ರೆ ನೋಟಿಫಿಕೇಶನ್ ಅಲ್ಲಿ ಕ್ಲಿಯರ್ ಆಗಿ ಹೇಳಿದ್ದಾರೆ, PG plus SET, NET, SLET or PhD. ಇದಕ್ಕೆ ಸಂಬಂಧಪಟ್ಟಂತೆ ನಾನು ಕಳೆದ ವಿಡಿಯೋನಲ್ಲಿ ಕ್ಲಾರಿಟಿಯನ್ನ ಕೊಟ್ಟಿದ್ದೀನಿ, ವಿತ್ ನೋಟಿಫಿಕೇಶನ್ ಕೊಟ್ಟಿದ್ದೀನಿ. ನೀವು ನೋಡಿಲ್ಲ ಅಂತ ಹೇಳಿದ್ರೆ ವಿಡಿಯೋ ಎಂಡ್ ಕಾರ್ಡ್ ಅಲ್ಲಿ ಹಾಕಿರ್ತೀನಿ ನೋಡಿ, ಅಥವಾ ನನ್ನ ಚಾನಲ್ ಚೆಕ್ ಮಾಡಿ ನಿಮ್ಗೆ ಸಿಗುತ್ತೆ. ಮತ್ತೊಬ್ರು ಕ್ವಶನ್ ಮಾಡಿದ್ದಾರೆ, ಕೆಸೆಟ್ ಆಗಿದೆ ಬಟ್ ಡಿಗ್ರಿ ಕಾಲೇಜ್ ನಲ್ಲಿ ಎಕ್ಸ್ಪೀರಿಯನ್ಸ್ ಇಲ್ಲ, ಸ್ಯಾಲರಿ ಏನಿರುತ್ತೆ ಸರ್ ಹಾಗಾದ್ರೆ ಅಂತ ಕೇಳಿದ್ದಾರೆ. ನಾನು ಮತ್ತೊಮ್ಮೆ ಕ್ಲಾರಿಟಿ ಕೊಡ್ತಾ ಇದ್ದೀನಿ. ಕಳೆದ ವಿಡಿಯೋದಲ್ಲಿ ಸ್ಯಾಲರಿ ಬಗ್ಗೆನೆ ಒಂದು ವಿಡಿಯೋನ ಮಾಡಿದ್ದೀನಿ, ಮತ್ತೆ ಈ ವಿಡಿಯೋ ಎಂಡ್ ಸ್ಕ್ರೀನ್ ಅಲ್ಲಿ ಹಾಕಿರ್ತೀನಿ, ಅಲ್ಲಿ ಹೋಗಿ ನೋಡಿ, ಅಥವಾ ನನ್ನ ಚಾನಲ್ ನ ಚೆಕ್ ಮಾಡಿ ನಿಮ್ಗೆ ಸಿಗುತ್ತೆ. ಸ್ಯಾಲರಿ ಬಗ್ಗೆನೆ ಮಾಡಿದ್ದೀನಿ, ಯಾರ್ಯಾರಿಗೆ ಎಷ್ಟೆಷ್ಟು ಸ್ಯಾಲರಿ ಸಿಗುತ್ತೆ. ಇಲ್ಲಿ ಎಕ್ಸ್ಪೀರಿಯನ್ಸ್ ನಿಮ್ಗೆ ಮುಖ್ಯ ಆಗಲ್ಲ, ಬೇಸಿಕ್ ಸ್ಯಾಲರಿ ಏನಿದೆಯೋ ಎಕ್ಸ್ಪೀರಿಯನ್ಸ್ ಇಲ್ಲದೆ ಇದ್ರು ಕೂಡ ಸಿಗುತ್ತೆ. ಅದಕ್ಕಾಗಿ ನಾನು ಒಂದು ವಿಡಿಯೋನ ಏನು DC notification ಮಾಡಿದ್ಯೋ ಅದನ್ನೇ ತೋರಿಸಿ ಹೇಳಿದ್ದೇನೆ, ನೀವು ಅಲ್ಲಿ ಹೋಗಿ ಚೆಕ್ ಮಾಡಿ, ನೀಟಾಗಿ ನಿಮ್ಗೆ ಗೊತ್ತಾಗುತ್ತೆ. ಮತ್ತೊಬ್ರು ಕೇಳಿದ್ದಾರೆ, sir these experience points will be consider in permanent recruitment, is it true ಅಂತ ಕೇಳಿದ್ದಾರೆ. ಇಲ್ಲ, ಈ ಒಂದು ಎಕ್ಸ್ಪೀರಿಯನ್ಸ್ ಅನ್ನ ಪರ್ಮನೆಂಟ್ ರಿಕ್ರೂಟ್ಮೆಂಟ್ ಗೆ ಯಾವುದೇ ಕಾರಣಕ್ಕೂ ತಗೊಳ್ಳಲ್ಲ. ಪರ್ಮನೆಂಟ್ ರಿಕ್ರೂಟ್ಮೆಂಟ್ ಪ್ರೊಸೀಜರ್ಸ್ ಬೇರೆ ಇದೆ. ಕಾಲ್ ಮಾಡ್ತಾರೆ, ಎಕ್ಸಾಮ್ ಕಂಡಕ್ಟ್ ಮಾಡ್ತಾರೆ, ಆ ಪರ್ಸೆಂಟೇಜ್ ಮಾತ್ರ ಕನ್ಸಿಡರ್ ಮಾಡ್ತಾರೆ. ನೀವು ಡಿಗ್ರಿ ಕಾಲೇಜಲ್ಲಿ ಸರ್ವಿಸ್ ಮಾಡಿದಿರಿ ಅಂತ ಹೇಳಿ ಆ ಒಂದು ಪಾಯಿಂಟ್ಸ್ ಅನ್ನ ನಿಮ್ಗೆ ಕನ್ಸಿಡರ್ ಮಾಡೋದಿಲ್ಲ. I think ನಿಮ್ಗೆ ಕ್ಲಾರಿಟಿ ಸಿಕ್ತು ಅಂತ ಅನ್ಕೋತೀನಿ. ಮತ್ತೊಬ್ರು ಕೇಳಿದ್ದಾರೆ, ಸರ್ ಎಡಿಟ್ ಮತ್ತೆ ಅಪ್ಡೇಟ್ ಕೊಡೋದು ಹೇಗೆ ಸರ್ ಅಂತ ಕೇಳಿದ್ದಾರೆ. ಈ ಎಡಿಟ್ ಮಾಡೋದ್ರ ಬಗ್ಗೆ ಅಥವಾ ಅಪ್ಡೇಟ್ ಮಾಡೋದ್ರ ಬಗ್ಗೆ ನಾನು ಒಂದು ಸಪರೇಟ್ ವಿಡಿಯೋನ ಮಾಡ್ತೀನಿ, ಆ ವಿಡಿಯೋನ ನೀವು ಹೋಗಿ ನೋಡ್ಕೊಳ್ಳಿ, ಕ್ಲಾರಿಟಿ ಸಿಗುತ್ತೆ. ಮತ್ತೆ ಒಂದು ಕ್ವಶನ್ ಕೇಳಿದ್ದಾರೆ, ಸರ್ ಕಾಮರ್ಸ್ ಅಲ್ಲಿ ನಾನ್ ಕ್ವಾಲಿಫೈಡ್ ಸುಮಾರು 5000 ಸಮಥಿಂಗ್ ಇದ್ರು ಅವರೆಲ್ಲರೂ ಕೂಡ ಈಗ ಔಟ್ ಸೈಡ್ ಬಂದ್ರೆ ಕ್ವಾಲಿಫೈಡ್ ಇರೋರಿಗೆ ಸಿಗುತ್ತಲ್ವಾ ಸರ್ ಅಂತ. ಇದನ್ನ ನಾನು ಹೇಳಿಕ್ ಬರಲ್ಲ, ಯಾಕಂತ ಹೇಳಿದ್ರೆ ಅಪ್ಲಿಕೇಶನ್ ಕೂಡ ಅಷ್ಟೇ ಬರುತ್ತೆ. ಆ ದಿಸೆಯಿಂದಾಗಿ ಅಪ್ಲೈ ಮಾಡೋದು ನಿಮ್ ಧರ್ಮ. ಅಪ್ಲೈ ಮಾಡಿ, ಮೆರಿಟ್ ಲಿಸ್ಟ್ ಮಾಡ್ತಾರೆ, ಕೌನ್ಸಿಲಿಂಗ್ ಮಾಡ್ತಾರೆ, ಅಟೆಂಡ್ ಮಾಡಿ, ಆಮೇಲೆ ಬಾಕಿದೆಲ್ಲ ಥಿಂಕ್ ಮಾಡೋರಂತೆ. ಈ ಹೊರಗ್ ಬರ್ತಾರೆ, ನಾವು ಒಳಗ್ ಬರ್ತೀವಿ, ಇದೆಲ್ಲ ಹೇಳಿಕ್ ಬರೋದಿಲ್ಲ. ಆ ದಿಸೆಯಿಂದಾಗಿ ನೀವು ಅಪ್ಲೈ ಮಾಡೋದು ನಿಮ್ಮ ಡ್ಯೂಟಿ, ಆದ್ರಿಂದ ಅಪ್ಲೈ ಮಾಡೋದು ಮಾತ್ರ ಮಿಸ್ ಮಾಡ್ಕೋಬೇಡಿ. ಮತ್ತೊಬ್ರು ಕೇಳಿದ್ದಾರೆ, sir salary work load allotment ಮೇಲೆ ಡಿಪೆಂಡ್ ಆಗುತ್ತಾ ತಿಳಿಸಿಕೊಡಿ ಅಂತ ಹೇಳಿ. ಖಂಡಿತ ನಿಮ್ಗೆ ವರ್ಕ್ ಲೋಡ್ ಎಷ್ಟಿರುತ್ತೋ, ಈಗ ನಾನ್ ಪ್ರಾಕ್ಟಿಕಲ್ ಸಬ್ಜೆಕ್ಟ್ ಗಳಿದ್ರೆ 15 ಗಂಟೆ ಇದೆ, ಪ್ರಾಕ್ಟಿಕಲ್ ಸಬ್ಜೆಕ್ಟ್ ಇದ್ರೆ 19 ಗಂಟೆ ಇದೆ. ನಿಮ್ಗೆ ಏನು ವರ್ಕ್ ಲೋಡ್ ಇದೆಯೋ ಆ ವರ್ಕ್ ಲೋಡ್ ಮೇಲೆ ಸ್ಯಾಲರಿ ಡಿಪೆಂಡ್ ಆಗುತ್ತೆ. ನೀವು ಫುಲ್ ಟೈಮ್ ಅಂತ ಬಂದ್ರೆ 15 ಗಂಟೆ ಇರುತ್ತೆ. ಆ ಒಂದು 15 ಗಂಟೆ ಫುಲ್ ಟೈಮ್ ಇದ್ರೆ ನಿಮ್ಗೆ ಯಾವುದೇ ಸರ್ವಿಸ್ ಇಲ್ಲ, ಫ್ರೆಶರ್ ಆಗಿ ಬರ್ತಿದ್ದೀರಿ ಅಂದ್ರೆ 35,000 ಸಿಗುತ್ತೆ. ನಿಮ್ಗೆ ಏನಾದ್ರು ವರ್ಕ್ ಲೋಡ್ ಕಡಿಮೆ ಆಗಿದೆ ಅಂತ ಹೇಳಿದ್ರೆ ಅದಕ್ಕೆ ತಕ್ಕನಾಗೆ ಸ್ಯಾಲರಿಯನ್ನು ಕೊಡ್ತಾರೆ. ಇದಕ್ಕೆ ಒಂದು ಡೆಡಿಕೇಟೆಡ್ ವಿಡಿಯೋನ ಮಾಡ್ಬೇಕು ಅಂತಿದ್ದೀನಿ, ಯಾಕಂದ್ರೆ ತುಂಬಾ ಜನ ಕೇಳಿದ್ದಾರೆ. ಆ ವಿಡಿಯೋ ಮಾಡ್ತೀನಿ, ಆಗ ನಿಮ್ಗೆ ಕ್ಲಾರಿಟಿ ಸಿಗುತ್ತೆ. ಮತ್ತೊಬ್ರು ಕೇಳಿದಾರೆ, 10 ಇಯರ್ಸ್ ಎಕ್ಸ್ಪೀರಿಯನ್ಸ್ ಇದೆ, ಬಟ್ ಸ್ಲೆಟ್ಟು ನೆಟ್ಟು ಆಗಿಲ್ಲ, ನಾನು ಅಪ್ಲೈ ಮಾಡಬಹುದಾ? ಅಪ್ಲೈ ಮಾಡೋಕೇನು ತೊಂದರೆ ಇಲ್ಲ, ಅದು ಅಪ್ಲಿಕೇಶನ್ ತಗೊಳುತ್ತೆ. ಸೆಲೆಕ್ಷನ್ ಪ್ರೊಸೀಜರ್ಸ್ ಅಲ್ಲಿ ನಿಮ್ಮ ಅಪ್ಲಿಕೇಶನ್ ನ ಅವರು ಕನ್ಸಿಡರ್ ಮಾಡಲ್ಲ, ಯಾಕೆಂದ್ರೆ ಎಲಿಜಿಬಿಲಿಟಿ ಇದ್ದು ಸರ್ವಿಸ್ ಇದ್ರೆ ಕನ್ಸಿಡರ್ ಮಾಡ್ತಾರೆ. ಎಲಿಜಿಬಿಲಿಟಿ ಇಲ್ದೇನೆ ಎಷ್ಟೇ ವರ್ಷ ಸರ್ವಿಸ್ ಇದ್ರು ಕೂಡ ಕನ್ಸಿಡರ್ ಮಾಡಲ್ಲ ನೋಟಿಫಿಕೇಶನ್ ಪ್ರಕಾರ. ಮತ್ತೊಬ್ರು ಕೇಳಿದ್ದಾರೆ, no why because NET SLET PhD compulsory ಅಂತ. I think ಇವ್ರ ಕ್ವಶನ್ PhD, NET, SLET ಇದನ್ನ ಯಾಕೆ ಕಂಪಲ್ಸರಿ ಮಾಡ್ತಿದ್ದಾರೆ ಅಂತಕ್ಕಂಥದ್ದು ಇರ್ಬೋದು. ಇದಕ್ಕೆ ಬಹುತೇಕವಾಗಿ ದೀರ್ಘಕಾಲದ ಒಂದು ಹೋರಾಟನೇ ಇದೆ. ಏನು ನಾನ್ ಕ್ವಾಲಿಫೈಡ್ ಕ್ಯಾಂಡಿಡೇಟ್ಸ್ ಇದ್ದಾರೋ ಅವರು ಬಹುತೇಕ ಹೋರಾಟ ಮಾಡ್ತಾ ಬಂದಿದ್ದಾರೆ. ಜೊತೆಗೆ ಕ್ವಾಲಿಫೈಡ್ ಇರೋರು ಹೋರಾಟ ಮಾಡ್ತಾ ಬಂದಿದ್ದಾರೆ. ಕ್ವಾಲಿಫೈಡ್ ಇರೋರು ನಾವು ಕ್ವಾಲಿಫೈಡ್ ಇದ್ದೀವಿ ಕೊಡಿ ಅಂತಾರೆ. ನಾನ್ ಕ್ವಾಲಿಫೈಡ್ ಅವರು ನಾವು ಆಲ್ರೆಡಿ ಸರ್ವಿಸ್ ಮಾಡಿದೀವಿ, ನಾವು ಬಹಳ ಕಡಿಮೆ ಸ್ಯಾಲರಿಗೆ ಸರ್ವಿಸ್ ಮಾಡಿದೀವಿ, ನಮ್ಗೆ ಕೊಡಿ, ನಾವ್ ಇದ್ರಲ್ಲೇ ದುಡ್ದಿದೀವಿ ಅಂತ ಅವರು ಹೋರಾಟವನ್ನು ಮಾಡ್ತಾ ಬರ್ತಾ ಇದ್ದಾರೆ. ಈ ಜಂಜಾಟದಲ್ಲೇ guest faculty ನಡ್ಕೊಂಡ್ ಬರ್ತಾ ಇದೆ. ಆದ್ರೆ ನಾನು ಒಂದು ಇನ್ಸಿಡೆಂಟ್ ಅನ್ನ ನಿಮ್ಗೆ ನೆನಪು ಮಾಡ್ತೀನಿ. ಲಾಸ್ಟ್ ಸ್ಟೇ ಬಂದಂತ ಸಂದರ್ಭದಲ್ಲಿ ಹೈಕೋರ್ಟ್ ಅಲ್ಲಿ ಒಂದು ಹಿಯರಿಂಗ್ ನಡೀತು guest faculty ಬಗ್ಗೆನೆ. ಆ ಸಂದರ್ಭದಲ್ಲಿ ಸರ್ಕಾರಿ ಪರ ವಾದ ಮಾಡ್ತಕ್ಕಂತ ಲಾಯರ್ ಹೇಳಿದ್ರು, ನಾವು ಈ ನಾನ್ ಕ್ವಾಲಿಫೈಡ್ ಕೂಡ ತಗೊಳ್ತಾ ಇದ್ದೀವಿ, ಈ ಪರ್ಮನೆಂಟ್ ಲೆಕ್ಚರರ್ ನ ಅಪಾಯಿಂಟ್ ಮಾಡುವಂತ ಸಂದರ್ಭದಲ್ಲಿ ಈ UGC guide line ಕ್ಲಾರಿಟಿಯನ್ನ ಕೊಟ್ಟಿದೆ, ಆದ್ರೆ ಗೆಸ್ಟ್ ಫ್ಯಾಕಲ್ಟಿಯನ್ನ ಅಪ್ಲೈ ಮಾಡುವಾಗ ಕ್ಲಾರಿಟಿ ಕೊಟ್ಟಿಲ್ಲ. ನಾವು ತುಂಬಾ ದಿನದಿಂದ ತಗೊಳ್ಳೋದ್ರಿಂದ ಅದೊಂದು ಪ್ರೊಸೀಜರ್ಸ್ ನಡ್ಕೊಂಡು ಬರ್ತಾ ಇದೆ ಅನ್ನೋ ಒಂದು ವಾದವನ್ನ ಮಂಡಿಸ್ತಾ ಇದ್ರು. ಆ ಸಂದರ್ಭದಲ್ಲಿ ಜಡ್ಜ್ ಒಂದು ಪ್ರಶ್ನೆಯನ್ನ ಹಾಕಿದ್ರು. ಆ ಪ್ರಶ್ನೆ ಹೀಗಿದೆ ನೋಡಿ, ನೀವು ಈಗ ಹೇಳ್ತಾ ಇದ್ದೀರಿ UGC guide line ಗೆ ನಾವು ಪರ್ಮನೆಂಟ್ ಗೆ ತಗೊಳ್ತಾ ಇದ್ದೀವಿ, guest faculty ತಗೊಳ್ಳುವಾಗ UGC guide line ಯಾವ್ದು ನಮ್ಗಿಲ್ಲ, ತುಂಬಾ ದಿನದಿಂದ ಮಾಡ್ತಿದ್ದಾರೆ ಅಂತ ಹೇಳ್ತಿದ್ದೀರಿ. ನೋಡಿ, ಈಗ ಒಂದು ಡಿಗ್ರಿ ಕಾಲೇಜ್ನಲ್ಲಿ ವಿದ್ಯಾರ್ಥಿಗಳಿದ್ದಾರೆ ಅಂದ್ರೆ ಆ ವಿದ್ಯಾರ್ಥಿಗಳಿಗೆ ಈಗ ಎರಡು ತರದಲ್ಲಿ ಪಾಠ ಮಾಡಿಸ್ತಾ ಇದ್ದೀರಿ. ಹೇಗೆ? ಒಂದು ಪರ್ಮನೆಂಟ್ ಟೀಚರ್ಸ್ ಇದ್ದಾರೆ, ಮತ್ತೊಂದು ಗೆಸ್ಟ್ ಟೀಚರ್ಸ್ ಇದ್ದಾರೆ. ಪರ್ಮನೆಂಟ್ ಫ್ಯಾಕಲ್ಟಿಗೆ UGC guide line ಇದೆ, ಅವ್ರಿಗೆ ನೆಟ್ ಆಗಿರ್ಬೇಕು, ಸೆಟ್ ಆಗಿರ್ಬೇಕು, PG, ಈ ತರ ಒಂದು UGC guide line ಇದೆ. ಗೆಸ್ಟ್ ಫ್ಯಾಕಲ್ಟಿಗೆ ತಗೊಳ್ತಾ ಇಲ್ಲ. ಆದ್ರೆ ವಿದ್ಯಾರ್ಥಿಗೆ ಸಿಲೆಬಸ್ ಒಂದೇನೆ, ಒಂದ್ ಯೂನಿವರ್ಸಿಟಿನಲ್ಲಿ ಒಂದೇ ಸಿಲೆಬಸ್ ಇರುತ್ತೆ. ಅದೇ ಸಿಲೆಬಸ್ ಅನ್ನ ಪರ್ಮನೆಂಟ್ ಅವರು ಕ್ವಾಲಿಫೈಡ್ ಆಗಿ ಬಂದು ಪಾಠ ಮಾಡ್ತಿದ್ದಾರೆ. ಗೆಸ್ಟ್ ಆಗಿ ನೀವು ತಗೊಂಡಿರೋರು ಕ್ವಾಲಿಫೈಡ್ ಇಲ್ದೇನೆ ಸೇಮ್ ಸಿಲೆಬಸ್ ನ ಪಾಠ ಮಾಡ್ತಿದ್ದಾರೆ. ವಿದ್ಯಾರ್ಥಿಗೆ ನ್ಯಾಯವನ್ನ ಹೇಗೆ ನೀವು ದೊರಕಿಸ್ಕೊಟ್ಟಾಗಾಯ್ತು ಎಂಬುದಾಗಿ ಪ್ರಶ್ನೆ ಹಾಕಿದ್ರು. ಇದಕ್ಕೆ ಸರ್ಕಾರಿ ಪರ ವಕೀಲರು ಉತ್ತರವನ್ನು ಕೊಡ್ಲಿಕ್ಕಾಗ್ಲಿಲ್ಲ. ಈ ಹಿನ್ನೆಲೆಯಲ್ಲಿ ಈ ಅತಿಥಿ ಉಪನ್ಯಾಸಕರ ನಾನ್ ಕ್ವಾಲಿಫೈಡು ಕ್ವಾಲಿಫೈಡು ಅನ್ನುವಂತ ಸಂದರ್ಭದಲ್ಲಿ ಈ ಪ್ರಶ್ನೆ ತುಂಬಾ ದೀರ್ಘವಾಗಿದೆ. ಮತ್ತೆ ಜಡ್ಜ್ ಕೇಳೋ ಪ್ರಶ್ನೆಗೂ ಕೂಡ ಅರ್ಥ ಇದೆ. ಆ ದಿಸೆಯಿಂದಾಗಿ.
ನಿಮ್ಮ ಪ್ರಶ್ನೆಗೆ ಉತ್ತರವನ್ನ ನೀವು ಯಾವ ರೀತಿ ಕಂಡುಕೊಳ್ತೀರಾ ಅಂತಕ್ಕಂಥದ್ದು ಬಹಳ ಇಂಪಾರ್ಟೆಂಟ್ ಆಗುತ್ತೆ. ನೋಡಿ ಪ್ರೀತಿ ವೀಕ್ಷಕರೇ, ತುಂಬಾ ಕ್ವಶನ್ಗಳಿದೆ, ವಿಡಿಯೋ ಲಾಂಗ್ ಆಗುತ್ತೆ. ಆ ದಿಸೆಯಿಂದಾಗಿ ಒಂದಷ್ಟು ಪ್ರಶ್ನೆಗಳಿಗೆ ಉತ್ತರವನ್ನ ಕೊಟ್ಟಿದ್ದೀನಿ. ಇದು ಸಮಂಜಸವಾಗಿದ್ರು ಕೂಡ ಒಂದು ಕಾಮೆಂಟ್ ಮಾಡಿ, ಅಥವಾ ಸಮಂಜಸ ಇಲ್ಲ ಅಂದ್ರೂ ಕೂಡ ಒಂದು ಕಾಮೆಂಟ್ ಅನ್ನು ಮಾಡಿ, ಏನು ತೊಂದರೆ ಇಲ್ಲ. ಇನ್ನೊಂದಷ್ಟು ಪ್ರಶ್ನೆಗಳಿದಾವೆ, ಆ ಪ್ರಶ್ನೆಗಳಿಗೆ ಮತ್ತೊಂದು ವಿಡಿಯೋವನ್ನ ಮಾಡಿ ನಿಮಗಾಗಿ ಕೊಡ್ತೇನೆ. ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಜೊತೆಗೆ ಎಷ್ಟೋ ಅಭ್ಯರ್ಥಿಗಳಿಗೆ ಬೇಕಾಗುತ್ತೆ ಶೇರ್ ಮಾಡಿ, ಜೊತೆಗೆ ಒಂದು ಕಾಮೆಂಟ್ ಮಾಡೋದನ್ನ ಮರಿಬೇಡಿ. ಮತ್ತೊಂದು ಇನ್ಫಾರ್ಮೇಟಿವ್ ವಿಡಿಯೋ ಜೊತೆ ನಿಮ್ಮೊಟ್ಟಿಗೆ ಬರ್ತೀನಿ. ಅಲ್ಲಿವರೆಗೆ thank you and all, love you all. Video ನೋಡಿದ ಪ್ರತಿಯೊಬ್ಬರಿಗೂ ಕೂಡ ಅನಂತ ಅನಂತ ಧನ್ಯವಾದಗಳು. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ.